ಭಾರತೀಯ ವೈದ್ಯಕೀಯ ಸಂಘ ಹಾರುಗೇರಿ ಇವರಿಂದ ರೈತ ಸಂಘಟನೆಗೆ ಬೆಂಬಲ. ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ನಡೆಯುತ್ತಿರುವ ರೈತರ ಪ್ರತಿಭಟನೆಗೆ ಭಾರತೀಯ ವೈದ್ಯಕೀಯ ಸಂಘಟನೆಯಿಂದ ಬೆಂಬಲ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ ಮತ್ತು ಮೂಡಲಗಿ ತಾಲೂಕಿನಲ್ಲಿ ನಡೆಯುತ್ತಿರುವ ರೈತ ಬೆಳೆದ ಬೆಂಬಲ ಬೆಲೆ ಮೂರು ಸಾವಿರದ ಐದು ನೂರು ರೂಪಾಯಿ ಘೋಷಣೆ ಮಾಡಬೇಕೆಂದು ಸತತವಾಗಿ ಏಳು ದಿನಗಳ ಹೋರಾಟಕ್ಕೆ ಯಾವುದೇ ಸಂಬಂಧಿಸಿದ ಅಧಿಕಾರಿಗಳಿಂದ ಮತ್ತು ರಾಜ್ಯ ಸರ್ಕಾರದಿಂದ ಸಚಿವರಿಂದ ಪ್ರತಿಕ್ರಿಯೆ ಸಿಗದೇ ಇದ್ದ ಕಾರಣ ಮುಂದುವರೆದ ಅನ್ನದಾತರ ಪ್ರತಿಭಟನೆ. ಹಾರುಗೇರಿ ಕ್ರಾಸ್ನಲ್ಲಿ ಅನ್ನದಾತರ ಪ್ರತಿಭಟನೆಗೆ ಇವತ್ತು ಸಾಥ್ ನೀಡಿದ ಹಾರುಗೇರಿ ಪಟ್ಟಣದ ಭಾರತೀಯ ವೈದ್ಯಕೀಯ ಸಂಘದ ವೈದ್ಯರು, ಬೇರೆ ಬೇರೆ ಗ್ರಾಮಗಳಿಂದ ರೈತರು ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿ ಹಣ್ಣು ಹಂಪಲು ಜೊತೆಗೆ ಊಟ ಉಪಹಾರ ತಂದು ಕೊಡುತ್ತಿರುವ ರೈತರು, ಅನ್ನದಾತನ ಬೆನ್ನೆಲುಬು ಆಗಿ ಸದಾ ಕಾಯಕ ಮಾಡುವ ಎತ್ತುಗಳನ್ನ ತಂದು ಅದರ ಮೈಮೇಲೆ ಒಂದು ಟನ್ಗೆ ಕಬ್ಬಿಗೆ ಮೂರು ಸಾವಿರದ ಐದು ನೂರು ರೂಪಾಯಿ ಬೆಲೆ ಬೇಕೇ ಬೇಕು ಎಂದು ಬರೆದಿದ್ದು ಎಲ್ಲರ ಗಮನ ಸೆಳೆಯುವಂತಾಗಿತ್ತು.
ಇಲ್ಲಿ ಹೊರಗಡೆಯಿಂದ ತೂಕ ಮಾಡ್ಕೊಂಡನ ಅವ್ರ ಕಡೆ ಒಯ್ತಾ ಇದ್ರು. ಆ ಪ್ರವೃತ್ತಿ ಈಗ ಬಂದಾಗ್ಯದ. ನಾವು ಒತ್ತಾಯ, ನಾನು ಕೂಡ ಒಬ್ಬ ರೈತ, ಅವ್ರಿಗೆ ಒತ್ತಾಯಪೂರ್ವಕವಾಗಿ ಏನು ಹೇಳ್ತಾ ಇದ್ದೇನೆ ಅಂದ್ರೆ, ತೂಕ ನಿಮ್ಮಲ್ಲಿ ಮಾಡಬೇಡ್ರಿ, ಬೇರೆ ಪಾರ್ಟಿ ಕೊಡ್ರಿ, ಥರ್ಡ್ ಪಾರ್ಟಿಗೆ ಟಾಟಾದವರು ಇದ್ದಾರೆ, ಯಾರು ಬೇಕಾದ್ರೂ ತಗೋತಾರೆ. ಬೇಕಾದ್ರೆ ತೂಕ ಸಲುವಾಗಿ ಒಂದು ನೂರು ರೂಪಾಯಿ ತಗೋರಕ್ಕೆ ಎಕ್ಸ್ಟ್ರಾ, ಖರೆ ತೂಕ ಅವ್ರಿಗೆ ಸ್ಲಿಪ್ ತಗೋಬೇಕು, ಅಲ್ಲಿ ನಾವು ಕೊಡಬೇಕು, ಅವ್ರು ತೂಕ ಮಾಡುವಂಗಿಲ್ಲ. ಹೇಳಿ. ನನ್ನ ಹೆಸರು ಡಾಕ್ಟರ್ ಲಕ್ಷ್ಮಣ್ ಜಂಬಗಿ ಅಂತೇಳಿ. ನಾನು ಕೂಡ ಪ್ರಗತಿಪರ ರೈತ, ವೈದ್ಯ, ಶಿಕ್ಷಣ ತಜ್ಞ. ನೀವೇನೇನು ಹೇಳ್ತೀರಿ ಎಲ್ಲ ಅದನ್ನೇ.
ಅವ್ರು ಮೀರ್ತ ಆಯ್ತು. ಎಷ್ಟು ಏನೋ ಎಂತ ರೈತ ಟೆನ್ಷನ್ ಆಗಿರ್ಲಿ, ಏನಿರ್ಲಿ, ಮಾಡಬೇಡಿ, ಸಂಭಾಳಿಸ್ತೀವಿ, ಧೈರ್ಯ ಕಳ್ಕೊಬೇಡ್ರಿ ಅಂತ ಹೇಳಿ ನನ್ನನ್ನು ಎತ್ತ ಇದ್ರಾಗಿದ್ದರು ಅಂತ ಪೇಷಂಟ್ ಉಳಿಸಿ ಒಂದು ಜೀವನ ನಮ್ಗೆ ಉಳಿಸಿದಂತವ್ರ ಎಲ್ಲ ಡಾಕ್ಟರ್ ಸರ್, ವೈದ್ಯರು, ಒಂದು ನಮ್ಮ ವಕೀಲರ ಸಂಘ, ಡಾಕ್ಟರ್ ಸಂಘ, ನಮ್ಮ ಇಡೀ ಎಷ್ಟು ಸಂಘಟನೆ, ದಲಿತ ಸಂಘ, ಎಷ್ಟು ಸಂಘಟನೆಗಳನ್ನ ಇಡೀ ನಮ್ಮ ರಾಜ್ಯದೊಳಗೆ ಎಲ್ಲರೂ ಬೆಂಬಲ ಕೊಟ್ಟಾರ. ಏನಿಲ್ಲ, ಒಬ್ಬ ರೈತನ ಒಂದು ಅನ್ನದಾತದಿಂದ ಹಿಂಗ ಅನ್ಯಾಯ ಆಗೈತಿ.
ಎಂಟನೇ ದಿನಕ್ಕೆ ನಮ್ಮ ರೈತ ಸಂಘದವರಿಂದ, ಕಬ್ಬು ಬೆಳೆಗಾರರಿಂದ ಸತತವಾಗಿ ಚಳವಳಿ ನಡೀತಾ ಇದೆ ಬುರ್ಲಾಪುರ ಕ್ರಾಸ್ನಲ್ಲಿ. ಇವತ್ತು ಅದರ ಅಂಗವಾಗಿ ಬೇರೆ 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 ಊರಾಗ ಬೇರೆ ಬೇರೆ ದಿನ ನಡೀತಾ ಇದೆ. ಹಾರುಗೇರಿ ಕ್ರಾಸ್ನಲ್ಲಿ ಇವತ್ತು ಐದನೇ ದಿನ ನಡೀತಾ ಇದೆ.
ಸರ್, ನಿಮ್ಮ ಅಸೋಸಿಯೇಷನ್ದ ಯಾವ ಥರ ಸಪೋರ್ಟ್ ಮಾಡ್ತಾರೆ ರೈತರಿಗೆ?
ಸರ್, ಮತ್ತು ನಿಮ್ಮ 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 ಬೆಂಬಲ ಯಾವ ಥರ ಇದೆ?
ಭಾರತೀಯ ವೈದ್ಯಕೀಯ ಸಂಘ ಅಂತಂದ್ರೆ ಹೆಸರಿಗೆಲ್ಲ ನಾವು ಡಾಕ್ಟರ್ಗಳಿದೀವಿ. ಇದೇ ಊರಿನಲ್ಲಿ ಬೆಳೆದು ಎಲ್ಲರೂ ರೈತರದೀವಿ. ಎಲ್ಲ ಈ ಭಾಷೆ ಇಲ್ಲಿ ನಮಗೇನು ಬೆಂಗಳೂರು ಭಾಷೆ ಮಾತಾಡಕ್ಕೆ ಬರಂಗಿಲ್ಲ, ಹಾರುಗೇರಿ ಭಾಷೆನ ಮಾತಾಡ್ತೀವಿ. ಊರಾಗಿನ ಕೆಟ್ಟ ಶಬ್ದಗಳೆಲ್ಲ ಎಲ್ಲರೂ ಭಯಾಗ ಅದಾವ. ಡಾಕ್ಟರ್ಗಳು ಅಂತೇಳಿ ಯಾರು ಅವ್ರನ್ನ ಬೈತಾ ಇಲ್ಲ. ಅದಕ್ಕೆ ಚಂದಂಗೆ ಡಾಕ್ಟರ್ ಹಿಂಗೆ ಮಾತಾಡಿದ ಮಾತು ಅನ್ಬಾರ್ದು ಅಂತೇಳಿ ನಾವು ಅಗದಿ ಸೂಕ್ಷ್ಮವಾಗಿ ಸಜ್ಜ ಸಂಬಂಧಪಟ್ಟ ಸಚಿವರು, ಸಂಬಂಧಪಟ್ಟ ರಾಜಕಾರಣಿಗಳು, ಸಂಬಂಧಪಟ್ಟವರಿಗೆಲ್ಲ ಕಳಕಳಿಯ ವಿನಂತಿ ಮಾಡ್ತಾ ಇದ್ವಿ ನಾವು. ರೈತರು ಬೈತಾರೆ ಸಿಕ್ಕಂಗ, ನಾವು ಮಾತಾಡಕ್ ಬರಂಗಿಲ್ಲ. ಯಾಕೆ ಮಾತಾಡಕ್ ಬರಂಗಿಲ್ಲ ಅಂದ್ರೆ ಕಬ್ಬು ನಮ್ದು, ಫ್ಯಾಕ್ಟ್ರಿ ಅವ್ರದ್ದು. ನಮ್ಮ ಮಾಲ್ ತಗೋಬೇಕಾದ್ರೆ ನಾವು ರೇಟ್ ಕೊಡಂದಾಗ ಕೊಡ್ಬೇಕು ಅವ್ರು ನಾವು ನಮ್ಮ ಸಂಬಂಧಕ್ಕೆ. ಈಗ ಗೊಂಜಾಳ ತೊಗೊಂಡೋಗಿ ಮಾರ್ಕೆಟ್ನಾಗ ಅವ್ರಿಗೆ ರೊಕ್ಕ ಕೊಡಬೇಕು, ಇಸ್ಕೋಬೇಕು. ಅದು ಈ ಪ್ರವೃತ್ತಿ ಬೆಳೀತಾ ಇಲ್ಲ. ಭಾಳ ದಿನಗಳಿಂದ ರೈತರು ಕೇಳಂಗಿಲ್ಲ, ಫ್ಯಾಕ್ಟ್ರಿಯವರು ಕೇಳಂಗಿಲ್ಲ. ಫ್ಯಾಕ್ಟ್ರಿ ಸೀಸನ್ ಚಾಲು ಆದ ಕೂಡಲೇ ಬಡ ಬಡ ಕಬ್ಬ ಕಡೆಗೆ ಚಾಲು ಮಾಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ವಾರ ಮೊದಲ ರೈತರ ಸಂಬಂಧಿಕರಿಗೆ, ರೈತರಿಗೆ ಎಲ್ಲರಿಗೆ ಕರೆದ ನಿಮ್ಮ ರೇಟ್ ಇಷ್ಟದ ಅಂದ್ಬಳಿ ಇಬ್ಬರು ಕೊಡೋಂಗು ಹೊಂದಾಣಿಕೆ ಆಗಬೇಕು, ತೊಗೊಳಂಗು ಹೊಂದಾಣಿಕೆ ಆಗಬೇಕು. ವ್ಯಾಪಾರ ಮಾಡಿದ್ರೆ ಒಂದೇ ಕಡೆ ಇರಂಗಿಲ್ಲ. ಒಂದು ಆಡ ಮರಕ್ಕೆ ಹೋದ್ರೆ ಒಂದು ಇಬ್ಬರದು ಸಂಬಂಧ ಇರ್ತದ. ಹಂಗೆ ಇದು ಕೂಡ ರೈತರನ್ನ ಸ ಅವರ ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರ ಜೊತೆ ಮಾತಾಡಿ ರೇಟ್ ಫಿಕ್ಸ್ ಮಾಡಿ ಕಬ್ಬನ್ನು ಮುಂದಿನ ದಿನಗಳಲ್ಲಿ ಒಯ್ಬೇಕಂತೇಳಿ ಈ ಸಂದರ್ಭದಲ್ಲಿ ರೈತರ ನಾ ಎಲ್ಲರಿಗೆ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಸರ್, ಈಗ ರಿಕವರಿ ಬಗ್ಗೆ ಹೇಳ್ತಾರೆ, ರಿಕವರಿ ಮಾಡೋರು ಫ್ಯಾಕ್ಟ್ರಿ ಅವರು, ರೈತರ ಕೈಯಲ್ಲಿ ರಿಕವರಿ ಮಾಡಲ್ಲ, ಇದ್ರ ಬಗ್ಗೆ ಏನು ಹೇಳ್ತಾರೆ?
ಈಗ recovery F R P rate ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತದ. Ten point eight, ten point two ಎಲ್ಲ ಮಾಡ್ತಾ ಹೇಳ್ತಾರೆ ಅವರು. ಅದ್ರ ಪ್ರಕಾರ ರಿಕವರಿ ಮಾಡ್ಲಿಕ್ಕೆ ಆಗಂಗಿಲ್ಲ. ಕೆಲವೊಂದು ಸರಿ ಕಬ್ಬುಗಳಿಗೆ ರೋಗ ಬೀಳ್ತಾವ, ಬೆಳೆಯಂಗನ ಇಲ್ಲ. ಇನ್ನು ಎಲ್ಲದರಲ್ಲಿ ರಿಕವರಿ ಬರಂಗಿಲ್ಲ. ಕೆಲವೊಂದು ಗೊಂಜಾಳ ನೋಡ್ರಿ, ಹೈಬ್ರಿಡ್ ಗೊಂಜಾಳ ಇರ್ತಾವ, ಜವಾರಿ ಗೊಂಜಾಳ ಇರ್ತಾವ. ಜವಾರಿ ಗೊಂಜಾಳ ಜಾಸ್ತಿ ಸ್ವೀಟ್ ಇರ್ತದ. ರೇಟ್ ಎಲ್ಲ ಒಂದೇ ತಗೋತಾರಿಲ್ಲ ಅವ್ರು. ಕಬ್ಬಿಗೆ ಅಷ್ಟೇ ಯಾಕೆ ರಿಕವರಿ ಬೇಕು ಅದಕ್ಕೆ? ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಏನು ಹೇಳ್ತಾ ಇದೀವಿ, ಎಲ್ಲ ಕಬ್ಬಿಗೆ ಒಂದೇ ರೇಟು. ನೀವು ಉತ್ತರ ಪ್ರದೇಶದಲ್ಲೆಲ್ಲ ಹೋದ್ರೆ ಕಬ್ಬು ನೋಡಕ್ಕೆ ಬರಂಗಿಲ್ಲ, ಗೊಂಜಾಳ ದಂಟಾಗಿರ್ತಾವೆ. ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಕೊಡ್ತಾರೆ ಅವರು. ಗುಜರಾತ್ನಲ್ಲಿ ಕಬ್ಬು ಇಷ್ಟಿಷ್ಟು ದೊಡ್ಡ ಇರ್ತಾವೆ. ನಮ್ಮಲ್ಲಿ ಈಬತ್ತಿ ಕಬ್ಬು ಅಂತ ಬೆಳಿತಾರೆ. ಇಟ್ಟು ದಪ್ಪ ನೋಡಕ್ಕೆ ಇಟ್ಟು ದಪ್ಪ ಇರ್ತದ, ಅದ್ರಾಗ ಏನೋ ನೀರೇ ಇರ್ತದೆ, ಬರೀ ರಿಕವರಿ ಕಡಿಮೆ ಇರ್ತದ, ತೂಕ ಹೆಚ್ಚಾಗ್ತದ. ಅದಕ್ಕೆ ಅದಕ್ಕೆ ಏನೂ ಸಂಬಂಧ ಬರಂಗಿಲ್ಲ. ಎಲ್ಲರಿಗೂ ಒಂದೇ ರೇಟ್. ಮತ್ತು ರಿಕವರಿ ತೆಗೆಯೋರು ಅವರ ಏಟ್ ರಿಕವರಿ ಬಂದದ ರೈತರಿಗೆ ಹೆಂಗೆ ಗೊತ್ತಾಕದ? ತೂಕ ಅವರ ಮಾಡೋರ. ಅದಕ್ಕೆ ಈಗಾಗಲೇ ನಮ್ಮ ಪೂಜಾರಿ ಅವರು, ಶಶಿಕಾಂತ್ ಗುರುಗಳು ಎಲ್ಲ ಏನು ಸರ್ಕಾರದ ವತಿಯಿಂದ ತೂಕದ ಯಂತ್ರವನ್ನ ಅವ್ರ ಎದುರುಗಡೆ ನಿಲ್ಲಿಸಬೇಕು ಸರ್ಕಾರದಿಂದ. ಈಗ ಅವ್ರು ಏನು ತೂಕ ಹೇಳ್ತಾರೆ ಅದ ಖರೆ, ಅವ್ರು ಏನು ಸೂಟ್ ತೆಗಿತಾರೆ ಅದ ಖರೆ. ನಾವು ಲಾಸ್ಟ್ ಟೈಮ್ ಕಳಿಸಿದಾಗ ರವದಿನ ಒಂದು ಹತ್ತು ಐದು ಹತ್ತು ಪರ್ಸೆಂಟ್ ಕಟ್ ಮಾಡಿದ್ರು, ರವನ್ ಜಾಸ್ತಿ ಅದ ಅಂತೇಳಿ. ಒಂದು ಟ್ರಿಪ್ಪಿಗೆ ಎರಡು ಟನ್ ಕಡಿಮೆ ಆಗ್ತಾ ಇದೆ, ಅದರಿಂದ ತೊಂದರೆ ಆಗ್ತಾ ಇದೆ. ಅದಕ್ಕೆ ನ್ಯೂಟ್ರಲ್ ನೀವು ಅದಕ್ಕೂ ತಯಾರದ ರೈತರೆಲ್ಲ ಬೇರೆ ಕಡೆ ಮಾಡ್ಬೇಕು. ಅದನ್ನ ತೂಕ ಬೇರೆ ಕಡೆ ಆಗಬೇಕು, ರಿಕವರಿ ಬೇರೆ ಕಡೆ. ನೀವು ಹೇಳಿದ ಇರುತ್ತೆ ತೂಕ, ಅವ್ರಿಗೆ ರೊಕ್ಕ ಕಡಿಮೆ ಕೊಡದಿರ್ತಾರ, ರಿಕವರಿ ಕಡಿಮೆ ತೋರಿಸ್ತಾರ ಅವರು. ಅದಕ್ಕೆ ಯಾರ ಸಂಬಂಧ?
ಸರ್, ಒಟ್ಟಾರೆಯಾಗಿ ನಿಮ್ಗೆ ಬಿಲ್ ಮೂರು ಸಾವಿರದ ನಾಲ್ಕು ಐದುನೂರು ಅಂತೇಳಿ ಆ, ಬೇಡಿಕೆ ಐತ್ರಿ.
ಈಗ ಸದ್ಯಕ್ಕೆ ಮೂರ್ ಸಾವಿರದ ಐದ್ನೂರು ಅಂತ ಬೇಡಿಕೆ ಮಾಡ್ಯಾರ. ಮೂರ್ ಸಾವಿರದ ಐದ್ನೂರಕ್ಕ ನಮ್ಮ ರೈತರಿದ್ದಾರೆ, ರೈತರ ಮುಖಂಡರಿದ್ದಾರೆ. ನಾನು ಡಾಕ್ಟರ್ ನಾಳೆ ನಾಳೆ ಬಡಿತಾರೆ ನಾನು ಹೇಳ್ದೆ.
ನೀ ಯಾವ ಇಲ್ಲ ಒಂದು ಮೂರ್ ಸಾವಿರದ ಆರ್ನೂರು ಕೇಳ್ಬೋದು, ಅವರು ಏಳ್ನೂರು ಕೇಳ್ಬೋದು. ರೈತರ ಮುಖಂಡರಿದ್ದಾರೆ. ನಾವು ಅವರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಇಲ್ಲಿ ಬಂದೀವಿ. ಭಾರತೀಯ ವೈದ್ಯಕೀಯ ಸಂಘದಿಂದ ರೈತ ಸಂಘಕ್ಕೆ ನಾವು ಸಪೋರ್ಟ್ ಮಾಡಕ್ ಬಂದೀವಿ. ಅದನ್ನ ಡಿಸಿಷನ್ ತೊಗೊಳಕ್ ನಾವು ಬಂದಿಲ್ಲ. ಅವ್ರು ಬಂದವರು ಶಶಿಕಾಂತ್ ಗುರೂಜಿ ಇದ್ದಾರೆ, ಇವರೆಲ್ಲರ ಪರವಾಗಿ ಅವರು ಪೂಜಾರಿ ಅವರಿದ್ದಾರೆ, ಅವರು ಡಿಸಿಷನ್ ತಗೋತಾರೆ. ನಾವು ಹೇಳೋರಷ್ಟೇ. ಅವ್ರು ಮೂರ್ ಸಾವಿರದ ಐದ್ನೂರು ಕೇಳಾಕಿದ್ದಾರೆ ಅಂದ್ರೆ ಮೂರ್ ಸಾವಿರದ ಐದ್ನೂರು, ನಾಳೆ ಮೂರ್.